ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಹಳ ಸಿಹಿಯಾದ, ಅಷ್ಟೇ ಸೊಗಸಾದ, ಒಂದು ರೀತಿ ಸ್ಪೆಷಲ್ ಆದಂತಹ ಸಿಹಿ ಪೊಂಗಲ್ನ ಮಾಡಿ ತಿಳಿಸ್ತಾ ಇದ್ದೀವಿ. ಹೌದು, ಇವತ್ತಿನ ಈ ಒಂದು ಸಿಹಿ ಪೊಂಗಲ್ನ ಇದಕ್ಕಿದಂಥ ಅವರೇ ಬೇಳೆಯಿಂದ ಮಾಡ್ತಾ ಇರೋದ್ರಿಂದ ಖಂಡಿತ ವಿಶೇಷ ಅಂತಲೇ ಹೇಳ್ತೀನಿ. ಹಾಗಿದ್ರೆ ಬನ್ನಿ, ಹಿದುಕಿದಂಥ ಅವರೇ ಬೇಳೆಯ ಸಿಹಿ ಪೊಂಗಲ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಇದಕ್ಕಿದಂಥ ಅವರೇ ಬೇಳೆಯ ಸಿಹಿ ಪೊಂಗಲ್ನ ಮಾಡೋದಕ್ಕೋಸ್ಕರ ಮೊದಲಿಗೆ ಸ್ಟವ್ ಮೇಲೊಂದು ಕುಕ್ಕರ್ನ ಇಟ್ಟಿರ್ತಕ್ಕಂಥದ್ದು. ಕುಕ್ಕರ್ಗೆ ಮುಕ್ಕಾಲು ಕಪ್ ಅಳತೆಯ ಅಕ್ಕಿನ ನೀಟಾಗಿ 1 ರಿಂದ 2 ಬಾರಿ ತೊಳೆದು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ನೀಟಾಗಿ 1 ರಿಂದ 2 ಬಾರಿ ತೊಳೆದು ಬಳಸ್ತಾ ಇರ್ತಕ್ಕಂಥದ್ದು. ಅಕ್ಕಿ ಆಗ್ಬೋದು, ಬೇಳೆ ಆಗ್ಬೋದು, ಒಮ್ಮೆ ತೊಳೆದು ಬಳಸೋದು ಉತ್ತಮ. ಹಾಗೆ ಈ ಒಂದು ಸಿಹಿ ಪೊಂಗಲ್ಗೆ ಬೇಕಾದಂಥ ಮುಖ್ಯವಾದ ಇದಕ್ಕಿದಂಥ ಅವರೇ ಬೇಳೆ 1 ಕಪ್ ಅಳತೆ. ನಂತರ 4 ಕಪ್ ಅಳತೆಯ ನೀರನ್ನು ಹಾಕೋಬೇಕು. ಸರಿಸುಮಾರು 1 ಲೀಟ್ರಷ್ಟು ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ಅಕ್ಕಿ, ಬೇಳೆ, ನೀರನ್ನು ಹಾಕಾದ ನಂತರ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಸರಿಸುಮಾರು 3 ರಿಂದ 4 ವಿಸಲು ಕೂಗಿಸ್ಕೋಬೇಕಾಗತ್ತೆ. ಓಕೆ ವೀಕ್ಷಕರೇ, ಈಗಿಲ್ಲಿ ಕುಕ್ಕರು 3 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ತಾ ಇದ್ದೇವೆ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕುಕ್ಕರ್ ತಣ್ಣಗಾಗ್ತಕ್ಕಂಥ ಸಮಯದಲ್ಲಿ ಈ ಸಿಹಿ ಪೊಂಗಲ್ ಬೇಕಾದಂಥ ಸಿಹಿನ ಸಿದ್ಧ ಮಾಡ್ಕೋಬೇಕು. ಅದಕ್ಕೋಸ್ಕರ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಬೆಲ್ಲನ ಕರಗಿಸೋದಕ್ಕೋಸ್ಕರ ಮತ್ತೊಂದು ಪಾತ್ರನ ಸ್ಟವ್ ಮೇಲೆ ಇಟ್ಟಿರ್ತಕ್ಕಂಥದ್ದು. ಈಗ ಈ ಪಾತ್ರೆಗೆ 2 ಕಪ್ ಅಳತೆಯ ಬೆಲ್ಲನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಬೆಲ್ಲನ ಮೊದಲೇ ಈ ರೀತಿ ಪುಡಿ ಮಾಡಿ ಹಾಕೋದ್ರಿಂದ ಖಂಡಿತ ಕರಗಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ 2 ಕಪ್ ಅಳತೆಯ ಬೆಲ್ಲನ ಕರಗಿಸೋದಕ್ಕೆ ಅರ್ಧ ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಬೆಲ್ಲನ ಕರಗಿಸ್ಬೇಕಾದ್ರೆ ಮೀಡಿಯಂ ಫ್ಲೇಮ್ನಲ್ಲೇ ಬೆಲ್ಲನ ಕರಗಿಸ್ಕೋಬೇಕು. ಈ ರೀತಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರಿನ ಜೊತೆ ಬೆಲ್ಲ ಬೆರಿಬೇಕು, ಹಾಗೆ ಚೆನ್ನಾಗಿ ಕರಗಬೇಕು. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಬೆಲ್ಲ ಸಂಪೂರ್ಣವಾಗಿ ಕರಗಿದೆ. ಈ ಮಟ್ಟಕ್ಕೆ ಬೆಲ್ಲನ ಕರಗಿಸ್ಕೊಂಡಾದ ನಂತರ ಈಗ ಇದನ್ನು ಶೋಧಿಸ್ಕೋಬೇಕು, ಅಂದರೆ ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ ಮೊದಲಿಗೆ. ಈ ರೀತಿಯಾದಂಥ ಮತ್ತೊಂದು ಪಾತ್ರೆಗೆ ಬೆಲ್ಲದ ನೀರನ್ನು ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ.
ಯಾಕೆಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಡ್ಡಿ ಕಸ ಇದ್ದರೆ ಖಂಡಿತ ಫಿಲ್ಟ್ರ್ ಆಗುತ್ತೆ. ಈ ರೀತಿ ಶೋಧಿಸಿದಂಥ ಬೆಲ್ಲದ ನೀರನ್ನು ಮತ್ತೆ ಮೀಡಿಯಮ್ ಫ್ಲೇಮ್ನಲ್ಲಿ 7ರಿಂದ 8 ನಿಮಿಷ ಬಿಸಿ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ಬೆಲ್ಲದ ಪಾಕನ ಸಿದ್ಧ ಮಾಡ್ಕೋಬೇಕು. ಬೆಲ್ಲದ ಪಾಕ ತಯಾರಾದಮೇಲೆ ನಾವು ಶೋಧಿಸೋದಕ್ಕಾಗೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ. ಆದ ಕಾರಣ ಬೆಲ್ಲ ಕರಗಿದ ತಕ್ಷಣವೇ ಶೋಧಿಸ್ಕೊಂಡು ಮತ್ತೆ ನಾವು ಬೆಲ್ಲದ ಪಾಕ ಮಾಡೋದಕ್ಕೆ ಸಿದ್ಧ ಮಾಡ್ಕೋಬೇಕು. ಈಗಿಲ್ಲಿ ಒಂದು 7ರಿಂದ 8 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಕುದಿಸಿದ ನಂತರ ಬೆಲ್ಲದ ಪಾಕ ಸೂಪರಾಗಿ ಸಿದ್ಧವಾಗಿದೆ. ತುಂಬ ಚೆನ್ನಾಗಿ ಸಿದ್ಧವಾಗಿದೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ತಾಳ್ಮೆಯಿಂದ ನಿಧಾನಕ್ಕೆ ಬೆಲ್ಲದ ಪಾಕನ ತಯಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬೆಲ್ಲದ ಪಾಕನ ಸಿದ್ಧ ಮಾಡಿದಂಥ ಈ ಹೊತ್ತಲ್ಲಿ ಕುಕ್ಕರು ಸಹ ತಣ್ಣಗಾಗಿದೆ. ಹಾಗೆ ಕುಕ್ಕರ್ಗೆ ಹಾಕ್ದಂಥ ಬೇಳೆ ಮತ್ತು ಅಕ್ಕಿ ಎಲ್ಲ ಬಹಳ ಚೆನ್ನಾಗಿ ಬೆಂದಿದೆ. ಒಮ್ಮೆ ಈ ರೀತಿ ಬಿಸಿನಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಒಂದು ರೀತಿ ಮ್ಯಾಶ್ ಮಾಡ್ಕೋಬೇಕು ಅಂತಲೇ ಹೇಳ್ತೀನಿ. ಯಾಕೆಂದರೆ ಸಿಹಿ ಪೊಂಗಲ್ಗೆ ನಾವು ಖಂಡಿತ ಮ್ಯಾಶ್ ಮಾಡೇ ಹಾಕಬೇಕು. ಖಾರ ಪೊಂಗಲಾಗಲಿ ಅಥವಾ ಸಿಹಿ ಪೊಂಗಲಾಗಲಿ ಈ ರೀತಿ ಮ್ಯಾಶ್ ಮಾಡ್ಕೋಬೇಕಂದ್ರೆ ಮಸ್ಕೋಬೇಕು. ಒಂದು ಹಂತಕ್ಕೆ ಮಸ್ಕೊಂಡ್ರೆ ಸಾಕಾಗತ್ತೆ. ಹೆಸರುಬೇಳೆ ಹಾಕಿದ್ರೇ ಆ ಒಂದು ರುಚಿ ಬರುತ್ತೆ. ನಾವು ಮಾಡ್ತಕ್ಕಂಥ ಯಾವುದೇ ಒಂದು ರೆಸಿಪಿ ಆಗ್ಬೋದು, ಅಂಥದ್ರಲ್ಲಿ ಇದಕ್ಕಿದಂಥ ಅವರೇ ಬೇಳೆನೂ ಹಾಕಿರೋದ್ರಿಂದ ಬಹಳ ಸೊಗಸಾಗಿರುತ್ತೆ. ಅದರಲ್ಲೂ ಸಿಹಿ ಪದಾರ್ಥಕ್ಕೆ ಇದಕ್ಕಿದ್ದ ಅವರೇ ಬೇಳೆ ಹಾಕ್ಬಿಟ್ರಂತೂ ಇನ್ನೂ ಹೆಚ್ಚಿನ ರುಚಿನ ಎನ್ಹಾನ್ಸ್ ಮಾಡುತ್ತೆ. ಈ ರೀತಿ ಮಸ್ತಾದ ನಂತರ ಕುಕ್ಕರ್ಗೀಗ ಮೊದಲೇ ಸಿದ್ಧ ಮಾಡಿಟ್ಟಂಥ ಬೆಲ್ಲದ ಪಾಕನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಬೆಲ್ಲದ ಪಾಕನೂ ಕುಕ್ಕರ್ಗೆ ಹಾಕಾದ ನಂತರ ಅರ್ಧ ಕಪ್ ಅಳತೆಯ ತುರಿದಂಥ ತೆಂಗಿನಕಾಯಿ ತುರಿನ ಹಾಕಿ, ಹಾಗೆ 2 ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸ್ವಲ್ಪನೇ ಸ್ವಲ್ಪ ಜಾಕಾಯಿ ಪುಡಿ, ಜಾಕಾಯಿನ ಪುಡಿ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದಷ್ಟೇ. ಹಾಗೆ ಸ್ವಲ್ಪನೇ ಸ್ವಲ್ಪ ಕೇಸರಿ ದಳಗಳು, ಚಿಟಿಕೆಯಷ್ಟು ಉಪ್ಪು. ಇಷ್ಟು ಪದಾರ್ಥಗಳು ಚೆನ್ನಾಗಿ ಬೆರಿಬೇಕು, ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಬೆರೆಸ್ಕೋಬೇಕಾಗತ್ತೆ. ಮೊದಲೇ ಮ್ಯಾಶ್ ಮಾಡಿದಂಥ ಎಲ್ಲ ಪದಾರ್ಥಗಳ ಜೊತೆ ಬೆಲ್ಲದ ಪಾಕ ಬೆರಿಬೇಕು. ಹೀಗಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಪದಾರ್ಥಗಳು ಬಹಳ ಸೊಗಸಾಗಿ ಬೆರ್ತಾಯಿತು. ಈ ಸಮಯದಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನು ಸಿಹಿ ಪೊಂಗಲ್ಗೆ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡ್ಕೊಳ್ಳಿ, ತಮಗೆ ಪೊಂಗಲ್ಲು ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಬೇಕಿದ್ರೆ ಸ್ವಲ್ಪ ಹಾಲನ್ನು ಏರುಪೇರು ಮಾಡ್ಕೊಳ್ಳಿ.
ಸಿಹಿ ಪೊಂಗಲ್ನ ನೀವು ಗಟ್ಟಿಗೆ ಮಾಡ್ಕೊಂಡ್ರೆ ಒಂದು ರುಚಿ ಇರುತ್ತೆ, ತೆಳ್ಳಗೆ ಮಾಡ್ಕೊಂಡ್ರೆ ಮತ್ತೊಂದು ರುಚಿ ಇರುತ್ತೆ. ತೆಳ್ಳಗಿರಲಿ ಗಟ್ಟಿಗಿರಲಿ ಬಿಸಿಲೇ ತಿನ್ನೋದ್ರಲ್ಲಿ ಇನ್ನೂ ಹೆಚ್ಚಿನ ರುಚಿ ಅಡಗಿರುತ್ತೆ. ಈಗ ಲೋ ಫ್ಲೇಮ್ನಲ್ಲೇ ಒಂದು 4ರಿಂದ 5 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ತಾನೆ ಬಿಸಿ ಮಾಡ್ಕೋಬೇಕು, ಚೆನ್ನಾಗಿ ಬೆರಿಬೇಕು. ಈ ರೀತಿ 4ರಿಂದ 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬಿಸಿ ಮಾಡೋದ್ರಿಂದ ಈ ಒಂದು ಸಿಹಿ ಪೊಂಗಲ್ಗೆ ಹಾಕಿರ್ತಕ್ಕಂಥ ಎಲ್ಲ ಪದಾರ್ಥಗಳು ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ಅದರಲ್ಲಿರ್ತಕ್ಕಂಥ ಒಂದು ಅರೋಮ ಆಗ್ಬೋದು, ಹಾಗೆ ಟೇಸ್ಟನ್ನು ಆಗ್ಬೋದು ಎನ್ಹಾನ್ಸ್ ಮಾಡುತ್ತೆ. ಈ ಸಮಯದಲ್ಲಿ ಬೇಕಿದ್ರೆ ತಾವು ಸ್ವಲ್ಪನೇ ಸ್ವಲ್ಪ ಪಚ್ಚ ಕರ್ಪೂರನ ಬಳಸ್ಬೋದು. ಪಚ್ಚ ಕರ್ಪೂರ ಹಾಕೋದ್ರಿಂದ ರುಚಿ ಖಂಡಿತ ಬೇರೆ ಲೆವೆಲಲ್ಲಿರುತ್ತೆ. ಬಟ್ ಕೆಲವರಿಗೆ ಪಚ್ಚ ಕರ್ಪೂರ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಆಪ್ಷನಲ್ಲಿ ನೀವು ಯಾವ ರೀತಿ ಬೇಕಾದ್ರೂ ಉಪಯೋಗಿಸ್ಬೋದು. ಈಗಿಲ್ಲಿ 5ರಿಂದ 6 ನಿಮಿಷ sihi pongal ಬಹಳ ಚೆನ್ನಾಗಿ ಕುದ್ದಾಗಿದೆ. ಈಗ ಸಿಹಿ ಪೊಂಗಲ್ಗೆ ಬೇಕಾದಂಥ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದು ಹಾಕ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿಯೋದಕ್ಕೋಸ್ಕರ ಇಲ್ಲಿ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕಾಗತ್ತೆ. ತುಪ್ಪ ತಮ್ಮಿಚ್ಛೆ ಯಥೇಚ್ಛವಾಗಿ ಬಳಸ್ಬೋದು, ಅಷ್ಟೇ ಸೊಗಸಾದ ರುಚಿನ ಪಡಿಬೋದು. ಈಗಿಲ್ಲಿ ತುಪ್ಪ ಬಿಸಿಯಾಗಿ ಕರಗಬೇಕು. ಈಗ ಬಿಸಿಯಾದಂಥ ತುಪ್ಪಕ್ಕೆ 10ರಿಂದ 15 ಗೋಡಂಬಿನ ಹಾಕಿ ಒಂದು ನಿಮಿಷ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಮೊದಲೇ ಕ್ರಿಸ್ಪಿಯಾಗಿರುತ್ತೆ. ತುಪ್ಪದಲ್ಲಿ ಲೋ ಫ್ಲೇಮ್ನಲ್ಲೇ ಸ್ವಲ್ಪ ಹೊತ್ತು ಹುರಿಯೋದ್ರಿಂದ ಮತ್ತಷ್ಟು ಕ್ರಿಸ್ಪಿ ಆಗುತ್ತೆ. ಈ ರೀತಿ ಒಂದು ನಿಮಿಷ ಗೋಡಂಬಿನ ಹುರಿದಾದ ನಂತರ ಎರಡೇ ಎರಡು ಲವಂಗನ ಹಾಕ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಫ್ಲೇವರ್ಗೋಸ್ಕರ. ಹಾಗೆ 10ರಿಂದ 15 ಒಣ ದ್ರಾಕ್ಷಿನೂ ಹಾಕಿ, ಒಣ ದ್ರಾಕ್ಷಿನ ಒಂದು 20ರಿಂದ 30 ಸೆಕೆಂಡು ಫ್ರೈ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಹುಬ್ಬುತ್ತೆ ಒಣ ದ್ರಾಕ್ಷಿ. ಆ ಟೈಮಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಬೇಕಾಗತ್ತೆ. ಹಾಗೆ ಸಿದ್ಧವಾಗಿರ್ತಕ್ಕಂಥ ಈ ಒಂದು ದ್ರಾಕ್ಷಿ ಗೋಡಂಬಿನ ಪೊಂಗಲ್ಗೆ ಹಾಕ್ಕೋಬೇಕು. ಈ ರೀತಿ ತುಪ್ಪದಲ್ಲಿ ಹುರಿದಂಥ ದ್ರಾಕ್ಷಿ ಗೋಡಂಬಿ ತುಪ್ಪನೆಲ್ಲ ಹಾಕಿ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಬಹಳ ಸಿಹಿಯಾದ ಅಷ್ಟೇ ಸೊಗಸಾದ ಹಿದುಕಿದ ಅವರೇ ಬೇಳೆಯಿಂದ ಮಾಡಿದಂಥ sihi pongal ಸಿದ್ಧವಾಗುತ್ತೆ. ಈಗಿಲ್ಲಿ ದ್ರಾಕ್ಷಿ ಗೋಡಂಬಿ ತುಪ್ಪ ಎಲ್ಲ ಬಹಳ ಚೆನ್ನಾಗಿ ಬರೆಯೋ ಹಾಗೆ ಮಿಕ್ಸ್ ಮಾಡಾಯಿತು. ಈ ಸಿಹಿ ಪೊಂಗಲ್ಗೆ ಬೆಲ್ಲದ ಪಾಕ ಹಾಕಿರೋದ್ರಿಂದ, ಜೊತೆಗೆ ದ್ರಾಕ್ಷಿ ಗೋಡಂಬಿನ ಹುರಿದು ಹಾಕಿರೋದ್ರಿಂದ, ಅಷ್ಟೇ ಅಲ್ಲ ತುಪ್ಪನೂ ಸೇರಿಸಿರೋದ್ರಿಂದ ಬಹಳ ಸೊಗಸಾಗಿರುತ್ತೆ ರುಚಿ. ಈ sihi pongal ಆಗ್ಬೋದು, khara pongal ಆಗ್ಬೋದು, ನೀವು ತುಪ್ಪ ಎಷ್ಟು ಹೆಚ್ಚು ಹಾಕ್ಕೊಳ್ತೀರೋ ಅಷ್ಟು ಸೊಗಸಾದ ರುಚಿನ ಖಂಡಿತ ಪಡಿಬೋದು. ಈಗಿಲ್ಲಿ ಸಂಪೂರ್ಣವಾಗಿ ಸಿಹಿ ಪೊಂಗಲ್ಲು ಸಿದ್ಧವಾಗಿದೆ. ಈ ರೀತಿಯಾದಂಥ ಸಿಹಿ ಪೊಂಗಲ್ನ ಖಂಡಿತ ಒಮ್ಮೆ ಮಾಡಿ ನೋಡಿ, ನಿಮಗೆಲ್ಲರಿಗೂ ಬಹಳ ಇಷ್ಟ ಆಗುತ್ತೆ.
ಸ್ನೇಹಿತರೆ, khara pongal ಯಾರಿಗಿಷ್ಟ ಇಲ್ಲ ಹೇಳಿ? ಖಂಡಿತ khara pongal ಅಂತಕ್ಕಂಥದ್ದು ಎಷ್ಟು ತಿಂದರೂ ಒಂಥರ ತೃಪ್ತಿನೇ ಆಗಲ್ಲ, ಮತ್ತಷ್ಟು ತಿನ್ನಬೇಕು ಅಂತ ಆಸೆ ಆಗುತ್ತೆ. ಅದರಲ್ಲಂತೂ ಸ್ವಲ್ಪ ಮೊಸರು ಬಜ್ಜಿ ಇದ್ಬಿಟ್ರಂತೂ ಇನ್ನೂ ಸೂಪರ್ ಆಗಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಖಾರ ಪೊಂಗಲ್ನ ಮಾಡಿ ತಿಳಿಸ್ತಾ ಇದ್ದೀವಿ. ಅದರಲ್ಲೂ ವಿಶೇಷ ಏನು ಅಂದರೆ, ಇದಕ್ಕಿದಂಥ ಅವರೇ ಬೇಳೆಯ ಖಾರ ಪೊಂಗಲ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋರಂತೆ. ಹಾಗಿದ್ರೆ ಬನ್ನಿ, ಇದಕ್ಕಿದಂಥ ಅವರೇ ಬೇಳೆಯ khara pongal ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೋಡ್ಕೊಳ್ಳೋರಂತೆ. khara pongal ಮಾಡೋದಕ್ಕೋಸ್ಕರ ಮೊದಲಿಗೆ ಸ್ಟವ್ ಮೇಲೊಂದು ಕುಕ್ಕರ್ನ ಇಟ್ಟಿರ್ತಕ್ಕಂಥದ್ದು. ಕುಕ್ಕರ್ಗೀಗ ಅರ್ಧ ಕಪ್ ಅಳತೆಯ ಊಟದ ಅಕ್ಕಿನ ತೊಗೊಂಡಿದ್ದೀವಿ. ಈಗ ಈ ಅಕ್ಕಿನ ತೊಳೆದು ತದನಂತರ ಕುಕ್ಕರ್ಗೆ ಹಾಕಬೇಕಾಗತ್ತೆ. ನೋಡಿ, ಅಕ್ಕಿನ ನೀಟಾಗಿ ಒಮ್ಮೆ ತೊಳೆದು ತದನಂತರ ಕುಕ್ಕರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಅಕ್ಕಿನೇನು ನೆನೆಸ್ಬೇಕು ಅಂತೇನಿಲ್ಲ, ಜಸ್ಟ್ ತೊಳೆದು ತದನಂತರ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಅರ್ಧ ಕಪ್ ಅಳತೆಯ ಹೆಸರು ಬೇಳೆನ ತೊಗೊಂಡಿರ್ತಕ್ಕಂಥದ್ದು. ಅಕ್ಕಿನ ತೊಳೆದು ಕುಕ್ಕರ್ಗೆ ಹಾಕಿದ ರೀತಿಯೇ ಈ ಹೆಸರು ಬೇಳೆನೂ ಒಮ್ಮೆ ತೊಳೆದು ನಂತರ ಕುಕ್ಕರ್ಗೆ ಹಾಕೋಬೇಕು. ಹಾಗೆ ತೊಳೆದಂಥ ಹೆಸರು ಬೇಳೆನೂ ಸಹ ಹಾಕಿ, ಹಾಗೆ ಮೊದಲೇ ಹೇಳಿದಾಗೆ ಇದು ಇದಕ್ಕಿದಂಥ ಅವರೇ ಬೇಳೆಯ khara pongal ಆಗಿರೋದ್ರಿಂದ 1 ಕಪ್ ಅಳತೆಯ ಇದಕ್ಕಿದಂಥ ಅವರೇ ಬೇಳೆನ ತೊಗೊಂಡಿರ್ತಕ್ಕಂಥದ್ದು. ಇನ್ನು 1 ಕಪ್ ಅಳತೆಯ ಇದಕ್ಕಿದಂಥ ಅವರೇ ಬೇಳೆನೂ ಹಾಕಿ, ಈಗ 4 ಕಪ್ ಅಳತೆಯ ನೀರನ್ನು ಹಾಕೋಬೇಕು. ಅಂದರೆ ಸರಿಸುಮಾರು 1 ಲೀಟ್ರಷ್ಟು ನೀರನ್ನು ಹಾಕಬೇಕಾಗತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಸಮಯದಲ್ಲೇ ಹಾಕಿ, ಜೊತೆಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ 1 ಟೀ ಸ್ಪೂನ್ ಅಳತೆಯ ತುಪ್ಪನ ಹಾಕ್ತಾ ಇರ್ತಕ್ಕಂಥದ್ದು. ಈಗ ಅರಿಶಿಣದ ಪುಡಿ, ತುಪ್ಪ, ಉಪ್ಪು ಎಲ್ಲ ಬೆರೆಯೋ ಹಾಗೆ ಒಮ್ಮೆ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಸಲು ಕೂಗಿಸ್ಕೊಂಡು ಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೋಬೇಕಾಗತ್ತೆ. ಓಕೆ ವೀಕ್ಷಕರೇ, ಈಗಲಿ ಕುಕ್ಕರು 3 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈ ರೀತಿ ನೀವು ಬೇಳೆನ ಬೇಯಿಸ್ಕೋಬೇಕಾದ್ರೆ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಕುಕ್ಕರ್ನ ಕೂಗಿಸ್ಕೋಬೇಕಾಗತ್ತೆ. ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕುಕ್ಕರ್ ಬಹಳ ಬಿಸಿ ಇದೆ, ಕಂಪ್ಲೀಟಾಗಿ ತಣ್ಣಗಾಗಲಿ. ಸ್ವಲ್ಪ ಸಮಯದ ನಂತರ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿದೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಅನ್ನ ಹಾಗೆ ಬೇಳೆ ಎಲ್ಲ ಬೆಂದು ಚೆನ್ನಾಗಿ ಬೆರ್ತಿದೆ. ಈಗ ಇದನ್ನು ಬಿಸಿನಲ್ಲೇ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ನುಣ್ಣಿಗೆ ಮಸ್ಕೋಬೇಕಾಗತ್ತೆ.
ಖಾರ ಪೊಂಗಲ್ಗೆ ಸ್ವಲ್ಪ ಈ ರೀತಿ ಮುದ್ದೆಯಾಗಿ ಅನ್ನನ ಸಿದ್ಧ ಮಾಡ್ಕೋಬೇಕು. ಸ್ವಲ್ಪ ನೀರಿನಂಶ ಹೆಚ್ಚಿರಬೇಕು. ನೋಡ್ತಾ ಇದ್ರಲ್ಲ, ಹೆಸರುಬೇಳೆ ಹಾಗೆ ಹಿದುಕಿದಂಥ ಅವರೆಬೇಳೆ ಅನ್ನ ಎಲ್ಲ ಚೆನ್ನಾಗಿ ಬೆಂದು ನೀಟಾಗಿ ಹೊಂದ್ಕೊಂಡಿದೆ. ಈ ರೀತಿ ಬೆರೆಸಿ ಒಮ್ಮೆ ಮ್ಯಾಶ್ ಮಾಡಿದ ನಂತರ 2 ಕಪ್ ಅಳತೆಯ ನೀರು, ಅಂದರೆ ಅರ್ಧ ಲೀಟ್ರಷ್ಟು ಬಿಸಿಯಾದಂಥ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರನ್ನು ನೋಡಿಕೊಂಡು ಸ್ವಲ್ಪ ಏರುಪೇರು ಮಾಡ್ಕೋಬೋದು. ತಮಗೇನಾದ್ರು ಪೊಂಗಲ್ಲು ಗಟ್ಟಿ ಬೇಕಂದರೆ ನೀರನ್ನು ಕಮ್ಮಿ ಬಳಸಿ, ತಮಗೇನಾದ್ರು ಪೊಂಗಲ್ಲು ಸ್ವಲ್ಪ ತೆಳು ಬೇಕಂದರೆ ಒಂಚೂರು ಬಿಸಿನೀರನ್ನು ಹೆಚ್ಚಾಕೊಳ್ಳಿ. ನೀವು ನೀರನ್ನು ಏನು ಹಾಕ್ತಿರಲ್ಲ, ಒಂದೇ ಸರಿ ನೀರನ್ನು ಹೆಚ್ಚಾಕಕ್ಕೆ ಹೋಗ್ಬಿಡಿ. ಈ ರೀತಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ತದನಂತರ ನೀರನ್ನು ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಸಹ ಇಲ್ಲಿ ನೀರನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಆದ ಕಾರಣ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ಪೊಂಗಲ್ ಏನಾಗುತ್ತೆ ಅಂದರೆ ಬಿಸಿ ಇರಬೇಕಾದ್ರೆ ಖಂಡಿತ ತೆಳು ಇರುತ್ತೆ, ತಣ್ಣಗಾಗ್ತಾ ಆಗ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಆದ ಕಾರಣ ನೀವು ತಯಾರು ಮಾಡಬೇಕಾದ್ರೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ತದನಂತರ ಬಿಸಿಯಾದಂಥ ಪೊಂಗಲ್ ತಣ್ಣಗಾದರೂ ಸಹ ನಿಮಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಪೊಂಗಲ್ಗೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೊಳ್ಳೋಣ. ಈಗ ಖಾರ ಪೊಂಗಲ್ಗೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಈ ಬಿಸಿಯಾದಂಥ ಎಣ್ಣೆ ಜೊತೆಗೇ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪನೂ ಸಹ ಬಿಸಿ ಮಾಡಿಕೊಂಡು ಕರಗಿಸ್ಕೋಬೇಕಾಗತ್ತೆ. ನೋಡಿ, ತುಪ್ಪ ಕರಗಿ ಎಣ್ಣೆ ಜೊತೆ ಈ ರೀತಿ ಬೆರಿಬೇಕು. ಈ ರೀತಿ ತುಪ್ಪನೂ ಕರಗಾದ ನಂತರ 1 ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ತರತರಿಯಾಗಿ ಕುಟ್ಟಿ ಪುಡಿ ಮಾಡಿದಂಥ ತಾಜಾ ಮೆಣಸು ಅಂದರೆ ಕರಿಮೆಣಸು, ಹಾಗೆ ಚಿಟಿಕೆಯಷ್ಟು ಇಂಗು, ಜೊತೆಗೆ 15 ರಿಂದ 20 ಗೋಡಂಬಿ, ಇನ್ನು 1 ಇಂಚಷ್ಟು ಈ ರೀತಿ ನೀಟಾಗಿ ಕಟ್ ಮಾಡಿದಂಥ ಹಸಿ ಶುಂಠಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಜೊತೆಗೆ 4 ಹಸಿಮೆಣಸಿನ್ಕಾಯಿನ ಈ ರೀತಿ ಮಧ್ಯಕ್ಕೆ ಸೀಳಿ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಬಾಣಲಿಗೆ ಅಂದರೆ ಒಗ್ಗರಣೆಗೆ ಹಾಕಿದಂಥ ಎಲ್ಲ ಪದಾರ್ಥನೂ 2 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಜ ಹೇಳಬೇಕಂದ್ರೆ ಈ ಒಂದು ಖಾರ ಪೊಂಗಲ್ಗೆ ಬೇಕಾದಂಥ ಕಂಪ್ಲೀಟ್ ಮಸಾಲ ಪದಾರ್ಥಗಳಿವು. ಇದನ್ನು ಫ್ರೈ ಮಾಡಬೇಕಾದ್ರೆ ನಿಮಗೆ ಆ ಖಾರ ಪೊಂಗಲ್ಲು ಸಿದ್ಧವಾದಾಗ ಏನೊಂದು ಅರೋಮ ಬರುತ್ತೆ, ಖಂಡಿತ ಅದನ್ನು ನೀವು ಜಡ್ಜ್ ಮಾಡ್ಬೋದು. ಈ ಒಂದು ಒಗ್ಗರಣೆ ಫ್ರೈ ಮಾಡಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಖಾರ ಪೊಂಗಲ್ನ ಅಸಲಿ ರುಚಿ ಎಂಥದ್ದು ಅಂತ. ಮತ್ತು ಇನ್ನೊಂದೇನೆಂದರೆ ಈ ರೀತಿಯಾದಂಥ ಖಾರ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ಬಹಳ ಸುಲಭ. ಯಾರು ಬೇಕಾದರೂ ಈ ವಿಡಿಯೋ ನೋಡಿ ಇದೇ ಹದದಲ್ಲಿ, ಇದೇ ವಿಧದಲ್ಲಿ, ಇದೇ ರುಚಿನಲ್ಲಿ ಖಂಡಿತ ತಯಾರು ಮಾಡ್ಕೋಬೋದು. ಒಮ್ಮೆ ಮಾಡಿ ನೋಡಿ, ಇದರ ಸವಿಯಾದ ರುಚಿ ಏನಂತ ನಿಮಗೆ ತಿಳಿಯುತ್ತೆ. ಈಗಿಲ್ಲಿ ಸರಿಸುಮಾರು 2 ನಿಮಿಷಗಳ ಕಾಲ ನೀಟಾಗಿ ಎಡೆಬಿಡದೆ ಈ ರೀತಿ ಪದಾರ್ಥನೆಲ್ಲ ಫ್ರೈ ಮಾಡಾಯಿತು. ಸ್ವಲ್ಪ ಎಲ್ಲ ಪದಾರ್ಥಗಳು ಫ್ರೈ ಆಗಿ ಗರಿಗರಿಯಾಗಿದೆ. ಈ ರೀತಿ ಈ ಒಗ್ಗರಣೆಯನ್ನು ಸಿದ್ಧ ಮಾಡಿದ ನಂತರ ಕುಕ್ಕರಲ್ಲಿ ಮೊದಲೇ ಬೇಯಿಸಿ ಬಿಸಿನೀರನ್ನು ಬೆರೆಸಿ ನೀಟಾಗಿ ಸಿದ್ಧ ಮಾಡಿದಂಥ ಅಂದರೆ ಮ್ಯಾಶ್ ಮಾಡಿದಂಥ ಬೇಳೆ ಹಾಗೆ ಅನ್ನನ ಹಾಕ್ಕೋಬೇಕಾಗತ್ತೆ.
ನೀಟಾಗಿ ಮ್ಯಾಶ್ ಮಾಡಿದಂಥ ಅನ್ನ ಮತ್ತು ಬೇಳೆ ಎಲ್ಲ ಒಗ್ಗರಣೆ ಜೊತೆಗೆ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನೀಟಾಗಿ ಒಗ್ಗರಣೆ ಜೊತೆಗೆ ಮ್ಯಾಶ್ ಮಾಡಿದಂಥ ಅನ್ನ ಮತ್ತು ಬೇಳೆನ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಸಿದ್ಧವಾಗ್ತಾ ಇದೆ ಖಾರ ಪೊಂಗಲ್ ಅಂತ. ಖಾರ ಪೊಂಗಲ್ಗೆ ಬೇಕಾದಂಥ ಟೆಕ್ಸ್ಚರ್ ಆಗ್ಬೋದು, ಬಣ್ಣ ಆಗ್ಬೋದು, ಅದೇ ರೀತಿಯಾಗಿ ಅರೋಮಾ ಎಲ್ಲನೂ ಎಕ್ಸಲೆಂಟ್ ಆಗಿದೆ. ನೀವು ಸಹ ಈ ಒಂದು ಚಳಿಗಾಲದಲ್ಲಿ ಖಾರ ಖಾರವಾದಂತಹ ಜೊತೆಗೆ ಮೆಣಸನ್ನು ಬಳಸಿ ಮಾಡಿರೋದ್ರಿಂದ ದೇಹಕ್ಕೆ ಸ್ವಲ್ಪ ಶಾಖನ್ನು ಸಹ ಮೆಣಸು ಕೊಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಖಾರ ಪೊಂಗಲ್ಲು ಬಹಳ ಸೂಪರಾಗಿ ಸಿದ್ಧವಾಯಿತು. ಒಂಚೂರು ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಅದರಲ್ಲೂ ಖಾರ ಪೊಂಗಲ್ ಅಂದರೆ ಖಾರ ಖಾರವಾಗಿ ರುಚಿಯಾಗಿ ಬಹಳ ಸೊಗಸಾಗಿರುತ್ತೆ. ಈ ಚಳಿಗಾಲಕ್ಕೆ ಈ ರೀತಿ ಬಿಸಿ ತಿನ್ನೋದ್ರಿಂದ ಜೊತೆಗೆ ಮೆಣಸನ್ನು ಬಳಸಿ ಮಾಡಿರೋದ್ರಿಂದ ದೇಹಕ್ಕೆ ಸ್ವಲ್ಪ ಶಾಖನೂ ಕೊಡುತ್ತೆ. ಇದೆಲ್ಲದಕ್ಕಿಂತ ಸ್ಪೆಷಲ್ ಏನಂದರೆ ಇದಕ್ಕಿದ್ದಂಥ ಅವರೇ ಬೇಳೆನ ಉಪಯೋಗಿಸಿ ಮಾಡಿರೋದ್ರಿಂದ ತಿಂತಾ ಇರ್ಬೇಕಾದ್ರೆ ಇದಕ್ಕಿದ್ದಂಥ ಅವರೇ ಬೇಳೆ ಮಧ್ಯೆ ಮಧ್ಯ ಬಾಯಿಗೆ ಸಿಗೋದ್ರಿಂದ ಇನ್ನೂ ಟೇಸ್ಟನ್ನು ಎನ್ಹಾನ್ಸ್ ಮಾಡುತ್ತೆ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಇದಕ್ಕಿದ್ದಂಥ ಅವರೇ ಬೇಳೆಯ ಖಾರ ಪೊಂಗಲ್ನ ತಯಾರು ಮಾಡೋದು ಅಂತ. ಖಂಡಿತ ನೀವು ಮಾಡಿ ಮನೆ ಮಂದಿಯೆಲ್ಲ ಸವಿದು ಸಂತೋಷ ಪಡಬೇಕು ಅಂತ ನಮ್ಮ ಕೋರಿಕೆ. ಹಾಗೆ ಇವತ್ತು ನಾವು ಮಾಡಿ ತಿಳಿಸಿದಂಥ ಈ ರೆಸಿಪಿ ತಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಹಾಗೆ ಈ ಖಾರ ಪೊಂಗಲ್ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ರೆಸಿಪಿ ಜೊತೆ ಹೊಸ ವಿಡಿಯೋದಲ್ಲಿ ತಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.